Hello guys, welcome back to my channel. So guys, ಯಾರ್ಯಾರೆಲ್ಲ first time ನನ್ನ ಚಾನಲ್ನ ವಿಸಿಟ್ ಮಾಡಿ ವಿಡಿಯೋ ನೋಡ್ತಾ ಇದ್ರು, ಅವರೆಲ್ಲರೂ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಆಗಿ ಚಾನಲ್ಗೆ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ದೆಲ್ಲ ಅಪ್ಡೇಟ್ಸ್ ಬರ್ತಾನೆ ಇರುತ್ತೆ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಗೈಸ್, ಜಸ್ಟ್ ಇವಾಗ ತಾನೇ ಒಂದು ಪ್ರೊಮೋ ಬಿಟ್ಟಿದ್ದಾರೆ. ನಮ್ಮ ಡ್ರೋನ್ ಪ್ರತಾಪ್ ಅವರ ಡ್ರೋನ್, ಅಂದರೆ ಪ್ರತಾಪ್ ಅವರೇ ಓನಾಗಿ ಮಾಡಿರೋಂಥ ಡ್ರೋನು ಬಿಗ್ ಬಾಸ್ ಮನೇಲಿ ಹಾರಾಡ್ತಾ ಇರುತ್ತೆ. ಇದ್ರ ಬಗ್ಗೆ ನನ್ನ ಒಪಿನಿಯನ್ ಅಂತ ಹೇಳ್ತೀನಿ. ಅಂದರೆ ಡ್ರೋನ್ ಏನಕ್ಕೆ ಬಂದಿರ್ಬೋದು ಅಂತ ಎಲ್ಲ. ಸೊ ಗೈಸ್, ನಿಮಗೆ ಗೊತ್ತಿರ್ಬೋದು, ಅಂದರೆ ಪ್ರತಾಪ್ ಅವ್ರ ಪೇರೆಂಟ್ಸೇ ಮನೆಯಲ್ಲಿ ಕೊನೆಯದಾಗಿ ನೋಡೋಕೆ ಬರೋದು. ಸೊ ಇಲ್ಲೇನಾಗಿರುತ್ತೆ ಅಂತಂದರೆ, ನಿನ್ನೆ ಅಂದರೆ ಗೈಸ್, ನಿನ್ನೆ ದಿನದ, ಅಂದರೆ ನಿನ್ನೆ ಆಗಿರುವಂಥ ಸ್ಟ್ರೀಮಿಂಗ್ ಎಲ್ಲ ಇವತ್ತು ತೋರಿಸ್ತಾರೆ ಎಪಿಸೋಡಲ್ಲಿ. ಸೊ ನಿನ್ನೆ ಬೆಳಿಗ್ಗೆನೇ ವಿನಯ್ ಅವರ ಹೆಂಡತಿ ಮತ್ತು ಅವ್ರ ಮಗ ಬಂದ್ಬಿಟ್ಟು ಹೋಗಿರ್ತಾರೆ, 1 ಅವರ್ 2 ಅವರ್ ಇದ್ಬಿಟ್ಟು. ಸೊ ಎಲ್ಲರ ಮನೆಯಲ್ಲೂ ಕೂಡ ಬಂದ್ಬಿಟ್ಟು ಹೋಗಿರ್ತಾರೆ ಅವಾಗ. ಓನ್ಲಿ ಪ್ರತಾಪ್ ಅವ್ರ ಮನೆಯಲ್ಲಿ ಮಾತ್ರ ಬಂದಿರಲ್ಲ. ನಿಮ್ಗೆ ಇನ್ನೊಂದು ಗೊತ್ತಿರ್ಬೋದು, ಪ್ರತಾಪ್ ಅಂದರೆ ಗಾಯ್ಸ್, ಇವಾಗ ಈ ವೀಕ್ ಸ್ಟಾರ್ಟ್ ಆಯ್ತಲ್ಲ, ಈ ವೀಕ್ ಸ್ಟಾರ್ಟ್ ಆದಾಗಿಂದನೂ ಕೂಡ ಪ್ರತಾಪ್ ಹೇಳ್ತಾನೆ ಇದ್ದಾನೆ, ನಮ್ಮ ಮನೆಯಿಂದ ಯಾರೂ ಬರಲ್ಲ, ಕನ್ಫರ್ಮಾಗಿ ಬರಲ್ಲ, ನಮ್ಮಪ್ಪನೂ ಇಷ್ಟಪಡಲ್ಲ ಬರೋಕ್ಕೆ ಅಂತೆಲ್ಲ ಹೇಳ್ತಾನೆ ಇದ್ದಾನೆ. ಸೊ ಅಂದರೆ ಮೇ ಬಿ ಬಿಗ್ ಬಾಸ್ ಕೂಡ ಅದೇ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಅವ್ನಿಗೆ ಪ್ರ್ಯಾಂಕ್ ಮಾಡೋ ಥರ ಮಾಡ್ತಾ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲಿ ನೋಡಿರ್ಬೋದು ನೀವು, ಅಂದರೆ ಬೆಳಿಗ್ಗೆ ಅವ್ರು ಬಂದ್ಬಿಟ್ಟು ಹೋಗಿದ್ದಾರೆ ಅಂದರೆ ಇಲ್ಲಿ ನೋಡಿದಾಗ ಅಂದರೆ ಏನದು ಬಿಸಿಲಿತ್ತು. ಸೊ ಮೇ ಬಿ ಆಫ್ಟರ್ನೂನ್ ಟೈಮಲ್ಲಿ ಡ್ರೋನ್ ಕಳಿಸಿರ್ಬೋದು ಅವರು, ಒಂದು 3 ಗಂಟೆ 4 ಗಂಟೆ ಹತ್ರ ಕಳಿಸಿರ್ಬೋದು ಡ್ರೋನ್ನ. ಅಂದರೆ ಅವಾಗ ಪ್ರತಾಪ್ ಏನು ಅಂದ್ಕೊಂಡಿರ್ಬೋದು ಮೇ ಬಿ, ಅಂದರೆ ನಮ್ಮ ಮನೇಲಿ ಬರಲ್ಲ ಅಂತ ಹೇಳ್ಬಿಟ್ಟೆ ನಾನು ಓನಾಗಿ ಮಾಡಿರೋಂಥ ಡ್ರೋನನ್ನು ನನ್ನ ಪೇರೆಂಟ್ ಥರ ಕಳಿಸಿದ್ದಾರೆ ಅಂತ ಅವ್ನು ಅಂದ್ಕೊಂಡಿರ್ಬೋದು. ಸೊ ಇದು ಗಾಯ್ಸ್, ನಾನು ಇನ್ನೂ ಎಪಿಸೋಡ್ ಬಗ್ಗೆ ನನ್ನ ಅಂದರೆ ಎಪಿಸೋಡ್ ಇನ್ನೂ ಟೆಲಿಕಾಸ್ಟ್ ಆಗಿಲ್ಲ, ಅಂದರೆ ಜಸ್ಟ್ ಪ್ರೋಮೋ ಬಿಟ್ಟ ತಕ್ಷಣ ಇವಾಗ ಟೈಮ್ ಬಂದು 7 o'clock. ಇವಾಗ ಎಪಿಸೋಡ್ ಸ್ಟಾರ್ಟ್ ಆಗೋದು 9:30ಗೆ. ಸೊ ನಾನು ಜಸ್ಟ್ ಪ್ರೋಮೋ ನೋಡಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಇದನ್ನು. ನೋಡೋಣ ಗೈಸ್, ಎಪಿಸೋಡಲ್ಲಿ ಗೊತ್ತಾಗುತ್ತೆ ನಾನು ಹೇಳಿರೋದು ಕರೆಕ್ಟ್ ಇದೆಯೋ. ಅಂದರೆ ಹೇಳ್ತಾ ಇರೋದು, ವಿನಯ್ ಅವರ ಹೆಂಡತಿ ಕೂಡ ಬಂದ್ಬಿಟ್ಟು ಹೋಗಿದ್ದಾಳೆ ಆಲ್ರೆಡಿ. ಸೊ ಪ್ರತಾಪ್ ಅಂದ್ಕೊಂಡಿರ್ತಾನೆ, ಪ್ರತಾಪ್ ಅವ್ರ ಮನೆಯಿಂದ ಯಾರು ಕೂಡ ಪ್ರತಾಪ್ನ ನೋಡೋಕೆ ಬರಲ್ಲ ಅಂತ. ಅದಕ್ಕೋಸ್ಕರನೇ ನಮ್ಮ ಡ್ರೋನ್ ಮಾಡಿರುವಂತಹ ಓನ್ ಡ್ರೋನ್, ಅಂದರೆ ಅವನ ಸ್ವಂತ ಕೈಯಿಂದ ಮಾಡಿರೋ ಡ್ರೋನನ್ನೇ ಅವನ ತಂದೆ ತಾಯಿ, ಅವನ ಪಾಲಕರ ಥರ ಬಿಗ್ ಬಾಸ್ ಮನೆ ಕಳಿಸಿದ್ದಾರೆ ಅಂತ ನಾನು ಗೆಸ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ಗೈಸ್. ಇಲ್ಲಿ ನೀವು ಇನ್ನೂ ಒಂದು ಥಿಂಕ್ ಮಾಡಬೇಕಾಗಿರೋದು ಏನಂದರೆ, ಸಂಗೀತ ಎಷ್ಟು ಖುಷಿ ಪಡ್ತಾಳೆ ಡ್ರೋನ್ ಪ್ರತಾಪ್ನ ಅದೊಂದು ಡ್ರೋನ್ ಬಂದ ತಕ್ಷಣವೇ ಅಂತ. ನನಗೆ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ಇನ್ಫ್ಯಾಕ್ಟ್ ಅವ್ರು ಇಬ್ಬರು ಕೂತ್ಕೊಂಡಿರ್ತಾರೆ ಗೈಸ್ ಅಲ್ಲಿ ಇದ್ರ ಮೇಲ್ಗಡೆ, ಅದು ಮೇನ್ ಡೋರ್ ಹತ್ರ ಇದೆಯಲ್ಲ ಗ್ಲಾಸಲ್ಲಿ. ಹೆಂಗೆ ಗುರುಗಳು ನಿಮಗೆ ಮೊನ್ನೆ ಪ್ರತಾಪು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಸಂಗೀತ ಸೆಲೆಕ್ಟ್ ಆದ ಅದೇ ಥರ ಮಾಡಿರ್ತಾನೆ, ಅದು ನೇಮ್ಸ್ ಓದ್ತಾ ಇರ್ತಾನೆ, ಸಂಗೀತ ತನಿಷಾ ಈ ಥರ ಅಂದರೆ ಫುಲ್ ಎಕ್ಸ್ಪ್ರೆಷನಲ್ಲೇ ಗೊತ್ತಾಗ್ಬಿಡುತ್ತೆ. ಸಂಗೀತ ಬಂದಾಗ ಫುಲ್ ಖುಷಿ ಆಗ್ಬಿಟ್ಟು ಹೇಳ್ತಾನೆ, ತನಿಷಾ ಬಂದಾಗ ಫುಲ್ ಸ್ಲೋ ಮಾಡ್ಕೋತಾನೆ. ಸೊ ಇಲ್ಲೂ ಕೂಡ ಅದೇ ಥರ ಸಂಗೀತ ಅಂದರೆ ಮೇ ಬಿ ಸಂಗೀತದೇನಾದರೂ ಈ ಥರ ಆಗಿದ್ದರೂ ಕೂಡ ಇಷ್ಟು ಖುಷಿ ಪಡ್ತಾ ಇಲ್ಲ ಇಲ್ವೋ ಗೊತ್ತಿಲ್ಲ, ಅಷ್ಟು ಖುಷಿ ಪಟ್ಲು ಸಂಗೀತ. ಸೊ ನಾನಂತೂ ಫುಲ್ ಈಗರ್ಲಿ ವೇಟ್ ಮಾಡ್ತಾ ಇದ್ದೀನಿ ಎಪಿಸೋಡಲ್ಲಿ ಏನಿರುತ್ತೋ ಇವತ್ತು ಅಂದ್ಬಿಟ್ಟು. ಯಾಕಂದರೆ ಗೈಸ್, ನೀವು ಫಸ್ಟ್ ಡೇ ಸೆಕೆಂಡ್ ಡೇ ನೋಡಿರ್ಬೋದು ನೀವು, ಅಂದರೆ ಈ ಫ್ಯಾಮಿಲಿ ವೀಕಲ್ಲಿ ನನಗೆ ಅದರಲ್ಲಿ ತುಂಬ ಇಷ್ಟ ಆಗಿದೆ ಅಂದರೆ ಸಂಗೀತ ಅವ್ರದ್ದು ಮತ್ತು ನಮ್ರತಾ ಅವ್ರದ್ದು ತುಂಬ ಇಷ್ಟ ಆಯಿತು. ಮತ್ತು ಕಾರ್ತಿಕ್ದು ಕೂಡ ಸ್ವಲ್ಪ ಒಂದು ರೇಂಜಿಗೆ ಇಷ್ಟ ಆಯಿತು. ಮತ್ತು ತುಕಾಲಿದು ಹಿಂದೆ ಅದು ಕೂಡ ಇಷ್ಟ ಆಯಿತು. ಸೊ ಇವಾಗ ಮೇ ಬಿ ಪ್ರತಾಪ್ದೇ ನಾನು ತುಂಬ ಈಗರ್ಲಿ ವೇಟ್ ಮಾಡ್ತಾ ಇರೋದು. ಯಾಕಂದರೆ ನಿಮ್ಗೆ ಅವನು ಅಂದರೆ 3 ವರ್ಷದಿಂದ ಕೂಡ ಅವ್ನ ಮನೇಲಿ ಮೀಟ್ ಆಗಿಲ್ವಂತೆ. ಸೊ ಇವತ್ತಿನ ಎಪಿಸೋಡ್ ನೋಡಿದರೆ ಗೊತ್ತಾಗುತ್ತೆ ಏನಂತ ಹೇಳ್ಬಿಟ್ಟು. ಸಂಗೀತ ಮತ್ತು ಪ್ರತಾಪ್ದು ಬಾಂಡಿಂಗ್ ಕೂಡ ತುಂಬ ಇಷ್ಟ ಆಯ್ತು ನನಗೆ. ಸೊ ಹೋಪ್ಫುಲಿ ಇದೇ ಥರ ಕಂಟಿನ್ಯೂ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವರಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ಒಂದು ಸಪ್ರೇಟಾಗಿ ಒಂದು ಡೆಡಿಕೇಟೆಡ್ ವೀಡಿಯೋನೇ ಮಾಡ್ತೀನಂತೆ ನಾನು. ಸೊ ನಾಳೆ ಬೆಳಿಗ್ಗೆ ಅಪ್ಲೋಡ್ ಮಾಡ್ತೀನಿ ಆ ವೀಡಿಯೋನ. ಸೊ ಗೈಸ್, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಹಾಕೊಳ್ಳಿ ಚಾನಲ್ಗೆ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. So love you guys, bye.